ಅಯ್ಯೋ ಪಡ್ಬಾರ್ದು ಪಾಡೆಲ್ಲ ಪಟ್ಟಿದೀವಿ ನಾವು ಮದ್ವೆ ದಿನ.
ಅದ್ರಲ್ಲಿ ಸರ್ ಇನ್ನೊಂದು, ಇವಳೇನಂದ್ಲು, ಫ್ರೆಂಡ್ಸ್ ಯಾರೇನಂದ್ರು, ಅಪ್ಪಿ ಮದ್ವೆ ಬೇಡ ಬಿಡು ಸದ್ಯಕ್ಕೆ, ಕ್ಯಾನ್ಸಲ್ ಮಾಡ್ತೀನಿ ಬೇಡ ಅಂದ್ಲು.
<laughs> ಹ್ಮ್ ಹ್ಮ್.
ಹೌದಾ, KR Puram railway station ಹತ್ರ ಇದ್ದೀನಿ, ತಲೆ ಕೊಡ್ತೀನಿ ನೋಡ್ತೀಯಾ ಇಲ್ಲ ಮದ್ವೆ ಆತೀಯ?
ಅದು ಗೊತ್ತು ಸರ್, ನಿಜ.
ಹೌದಾ
ಅವರೇ ನನ್ಗೆ ಹೇಳಿದ್ದದು. ನನ್ನ ಫ್ರೆಂಡ್ ಎಲ್ಲ ಹೇಳಿದ್ರು, ಅಮ್ಮ ಅವ್ನ್ ಸೈಕೋ ಇದ್ದಂಗೆ ಅವನೇ, ಅವ್ನು ನಿಜ ಮಾಡ್ತಾನೆ ನೋಡಿ, ನೀನ್ ತುಂಬಾ ಹಚ್ಕೊಂಬಿಟ್ಟವನು ಅವನು, ಮದ್ವೆ ಆಗ್ಬಿಡು ಅವನು ಅಂತ ಹೇಳಿದ್ರು. ಆಯ್ತಪ್ಪ, ತಿರುಪತಿಯಿಂದ ಬತ್ತಿದ್ದಂಗೆ ಒಂದ್ ವಾರದಲ್ಲಿ ಮದ್ವೆ ಆಗೋಣ ಆಯ್ತು ಅಂತ ಒಪ್ಕೊಂಡು ಎಲ್ಲರ ಸಮ್ಮುಖದಲ್ಲಿ ಮದ್ವೆ ಆಗೋಯ್ತು. ಭರ್ಜರೆಗೆ ರೆಡಿ ಆಗೇ ಹೋಯ್ತು ಮದ್ವೆ, ಏನ್ ರೆಡಿ, ಗಂಡು ರೆಡಿ ಅವ್ರಿಗೆ ಸರ್.
ಸರ್? <laughs> ಅಲ್ಲ ಸರ್, ಏನ್ ಸರ್? ಹ್ಮ್
ಅವರು ಒಪ್ಪಿ ಬಟ್ಟೆ ತೆಗ್ದಿದ್ದು ಯಾವ್ದು ಇಲ್ಲ ಮದ್ವೆಲಿ, ಎಲ್ಲ ನಾನೇ ತೆಗ್ದಿರೋದು.
ಹ್ಮ್ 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 ಹ್ಮ್
ಸೂಟಿಂದ ಹಿಡ್ದು ಪ್ರತಿಯೊಂದು ಅವ್ರ ಕಾಲ್ಗೆ ಹಾಕೋ ಶೂ ಇಂದ ಹಿಡ್ದು ಎಲ್ಲ ನಾವೇ. ದುಡ್ಡೆಲ್ಲ ಕಳ್ಸೋರು ಇವರು.
ಯಾಕಂದ್ರೆ ಸರ್ ಅವಾಗ ಇನ್ನೂ ನನಗೆ ಬ್ಯಾಂಗ್ಳೂರ್ ಹೊಸ್ದು, ಎಲ್ಲ ನಾವು ಹೋಗ್ಬೇಕು ಅಂದ್ರೆ ಓಲಾದಲ್ಲಿ ಲೊಕೇಶನ್ ಹಾಕೊಬೇಕು, ಓಲಾದಲ್ಲೇ ಕ್ಯಾಬಲ್ಲಿ ಓಡಾಡ್ತಿದ್ದಿದ್ದು.
ಹ್ಮ್ ಹ್ಮ್
ನನ್ಗಿನ್ನ ಬ್ಯಾಂಗ್ಳೂರ್ ಹೊಸ್ತು ಅವಾಗ.
ಹ್ಮ್
ಹೇಳ್ತಿದ್ದೆ, ಎಲ್ಲಿ ಹೋಗ್ಬೇಕೀಗ? ನಾನು ಹಸಿರುಗುಡು ರೆಸಾರ್ಟ್ ನೋಡಕ್ ಹೋಗ್ಬೇಕು. ಸರಿ ಆಯ್ತು ಹೋಗು. ಇನ್ನೊಂದು ಇದ್ರಲ್ಲಿ ಏನ್ ಗೊತ್ತಾ, ಆ ಫಂಕ್ಷನ್ ಅಲ್ಲಿ ನೋಡಿದ್ ನಾನು 4 ತಿಂಗಳು ಗ್ಯಾಪ್, ಒಂದು ದಿನಕ್ಕೆ ಮೀಟ್ ಮಾಡ್ಲಿಲ್ಲ ಮಿಡ್ಲಲ್ಲಿ. ನಾನು ಆಗ್ಲೇ ಎಷ್ಟೋ ಕೇಳಿ
ಮದ್ವೆ ಆಗೋವರೆಗೂ ಸರ್ ರಿಸೆಪ್ಷನ್ ನಾನು ಬಂದೆ ಅವತ್ತೇ ನೋಡಿದ್ದು.
ಹ್ಮ್ ಹ್ಮ್.
ನನ್ಗೆ ಅವ್ರ ಕಣ್ಣಲ್ಲಿ ನೀರು ರಿಸೆಪ್ಷನ್ ನೋಡ್ತಿದ್ದಂಗೆ.
ನೀವು ಫಸ್ಟ್ ಟೈಮ್ ಆ ಟ್ರೈನಲ್ಲಿ ನೋಡಿ, ಆ ಫಂಕ್ಷನ್ ಅಲ್ಲಿ ನೋಡಿದ್ರಲ್ಲ, ಅದಾದ್ಮೇಲೆ ಇಬ್ರು ಎಲ್ಲೂ ಮೀಟ್
ಅದೇ
ನೋಡಿಲ್ಲ, ಮೀಟ್ ಮಾಡಿಲ್ಲ.
ಆಗಿಲ್ಲ.
ನನ್ಗೆ ಅದೆಲ್ಲ ಇಷ್ಟ ಇರ್ಲಿಲ್ಲ.
ಹ್ಮ್
ಮಾತಾಡಿದ್ರೆ ನೀನ್ ವಿಡಿಯೋ ಕಾಲ್ ಮಾಡ್ಬೇಡ. ಮತ್ತೆ ನಾನು ಅಂಗಳ ಪರಮೇಶ್ವರಿ ಗಲ್ಟೆ ಟ್ರೈನ್ ಅಲ್ಲಿಗೆ ಬಂದಿದ್ರು, ಅವತ್ತು ಜಗಳ ಆಡ್ದೆ, ನೀನು ಹೋಗ್ಬಿಡು ವಾಪಸ್, ನಾನು ಏನ್ ನೋಡ್ತೀನಿ ಅಂದ್ರೆ ನಾನು ನಿಜವಾಗ್ಲೂ ಹೋಗ್ತೀನಿ ವಾಪಸ್ ಮನೆಗೆ ಹೋಗ್ತೀನಿ ಅಂತ.
ಹ್ಮ್
ಅವತ್ತು ಕೂಡ ನೋಡ್ಲಿಲ್ಲ, ವಾಪಸ್ ಹೋದ್ರು ಅವ್ರು ಬಗ್ನಿ ರೆಸಾರ್ಟ್ಗೆ ಕೆಲ್ಸಕ್ಕೆ ಹೋದ್ರು.
ಫ್ರೆಂಡ್ ಮನೆ ಬರ್ತಡೇ ನೋಡಿದ್ದು,
ಮತ್ತೆ
ಹ್ಮ್.
ನಾನು ನೆಕ್ಸ್ಟ್ ನೋಡಿದ್ದೇನೆ ಮದ್ವೆಲಿ ರಿಸೆಪ್ಷನ್ ಅಲ್ಲಿ.
ಮದ್ವೆಲಿ
ಇದೇನೋ ಪೂರ್ವ ಜನ್ಮದ ಅನುಬಂಧ ಇರ್ಬೇಕು ಸರ್. ಅಲ್ಲ ನೋಡಿ, ನೀವು ಯಾರು ಇಲ್ಲದೆ ನನಗೆ ಆದ್ಯನೇ ಬೇಕು ಅಂತ ಪಟ್ಟಿಡ್ದು ಕುತ್ಕೊಳ್ಳೋದಿದೆಯಲ್ಲ, ಎಲ್ಲೋ ನೀವು ಪೂರ್ವ ಜನ್ಮದ ನಂಟು ಅನ್ಸುತ್ತೆ.
ಸರ್ ಕೈಯೆಲ್ಲ ಕುಯ್ಕೊಂಡಿದ್ದಾರೆ ನನ್ಗೋಸ್ಕರ ಅವರು.
ಅಷ್ಟು ಮಾಡ್ರನ್ ಆಗಿದ್ಲು ಸರ್,
ಹಾ ಹಾ ಹಾ, ಓಕೆ.
ಇಲ್ಲೋಡಿ ಸರ್, ಇಲ್ಲೋಡಿ ಎಷ್ಟು ತಾವ, ಇದೆಲ್ಲ ಕುಯ್ಕೊಂಡಿದ್ದಾರೆ
ಅಯ್ಯೋ.
ಅಷ್ಟು ಮಾಡ್ರನ್ ಆಗಿದ್ಲು,
ಅವಾಗ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಆಯ್ತು ನೋಡ್ದೆ.
ಸರ್ ನನ್ಗೆ ಲೆನ್ಸೇ ಆಗ್ಬೇಕು, ಕಣ್ಣಿಗೆ ಲೆನ್ಸ್ ಇಲ್ದಿದ್ದು ಹೊರಗಡೆ ಹೋಗ್ತಾ ಇರ್ಲಿಲ್ಲ ನಾನು, ಅಷ್ಟು ಅಷ್ಟು ಇದ್ರಲ್ಲಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್. ನೀವು
ಕಾಂಟ್ಯಾಕ್ಟ್ ಲೆನ್ಸ್, ಸ್ಪೆಕ್ಸ್
ಹ್ಮ್ ಹ್ಮ್.
ಹೆಂಗೆ ಗೊತ್ತಾ ಸರ್,
ಬ್ರ್ಯಾಂಡೆಡ್
ಅಂದ್ರೆ ಕುಟುಂಬ ಏನ್ ಮೇಡಮ್, ನಿಮ್ದು ಹಿನ್ನೆಲೆ ತುಂಬಾ ಶ್ರೀಮಂತರ ಏನು?
ಅಂತಂತವ್ ಯೂಸ್ ಮಾಡ್ತೀನಿ ಸರ್. ಶ್ರೀಮಂತರು ಅನ್ನೋದ್ಕಿಂತ ನಮ್ಮಪ್ಪ ತುಂಬಾ ಚೆನ್ನಾಗಿ ಸಾಕಿದ್ರು ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್
ಇರೋದ್ರಲ್ಲೇ ಚಿಕ್ಕ ಸಂಸಾರ ಆದ್ರೂನು 5 ಜನ ನಾವು, ಆದ್ರೂ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು ನಮ್ಮನ್ನ.
ಹ್ಮ್ ಹ್ಮ್. ಹೌದಾ? ಹ್ಮ್.
ನಾವು ದುಡಿಯೋದು 35,000 30,000 ಸಂಬಳ ತಂದ್ರೆ ಅದು ಪೂರ್ತಿ ನಮ್ ಶೋಕಿಗೆ ಆಗೋದು. ನಮ್ಮಪ್ಪ ಇನ್ನೂ ಒಂದ್ 2-3 ಸಾವಿರ ಕೊಡೋರು. ಅಯ್ಯೋ ನಮ್ಮಪ್ಪ ಯಾವತ್ತೂ ಇಸ್ಕೊಂಡಿಲ್ಲ ದುಡ್ಡು ನಮ್ಮ ಹತ್ರ.
ಹೌದಾ? ನಿಮ್ ಕುಟುಂಬದಲ್ಲಿ ನೀವು ಒಬ್ಬರೇ ಈ ತರ ಆಗಿರೋದಾ?
ನಾನೊಬ್ನೇ
ಹ್ಮ್ ಹ್ಮ್ ಹ್ಮ್. ಅವ್ರಿಗೇನ್ ಬೇಸರ ಇಲ್ಲ ಆ ಥರ ನೋವು?
ಸರ್. ಸ್ಟಾರ್ಟಿಂಗ್ ಅಲ್ಲಿ ಬೇಸರ ಇರುತ್ತಲ್ಲ, ಒನ್ ವೀಕ್ ಆಯ್ತು ಮದ್ವೆ ಆಗಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆಲ್ಲ ಅಕ್ಸೆಪ್ಟ್ ಮಾಡಿದ್ರು, ಈಗ ಚೆನ್ನಾಗಿದ್ದಾರೆ ಎಲ್ಲಾರು. ಅಣ್ಣ
ಅಲ್ಲ, ಇವರೇ ಯಾಕೆ ಅಂತ ನನಗೆ ನಾನು ಅದೊಂದು ಪ್ರಶ್ನೆ ಯಾವಾಗ್ಲೂ ಕಾಡುತ್ತೆ. ನೀವು ನೋಡಿ, ಇವರೇ ಬೇಕು ಅಂತ ಪಟ್ಟಿಡ್ಕೊಳ್ಳೋ ಅಂತ ವಿಶೇಷತೆ ಏನು, ಏನ್ ಸ್ಪೆಷಲ್ ಆದ್ಯ ಮೇಡಮ್ ಅಂತ?
ನೋಡ್ದೆ, ಇಷ್ಟ ಆಯ್ತು.
ಹ್ಮ್. ಅವ್ರು ಹ್ಮ್.
ಮಾತಾಡೋ ಫ್ರ್ಯಾಂಕ್ನೆಸ್ ಇಷ್ಟ ಆಯ್ತು ನನಗೆ.
ಹಾ ಹಾ
ಏನೇ ಹೇಳು ಫ್ರ್ಯಾಂಕ್ ಆಗಿ ಆನ್ಸರ್.
ಹಾ ಹಾ ಹಾ.
ನೋಡಿದ್ನಲ್ಲ ಗೊಂಬೆ ಅಂಗಡಿಲಿ, ಫ್ರೆಂಡ್ ಮನೇಲಿ,
ಹ್ಮ್.
ನಾನು ಇನ್ನೊಂದ್ ಏನು ಹೇಳ್ತಿರಲ್ಲ ಸರ್, ನನ್ಗೆ
ಇಷ್ಟ
<laughs>
ಇದೆ ಏನಂದ್ರೆ ಅಲ್ಲೇ ಡೈರೆಕ್ಟ್ ಅಂದ್ರೆ
ಆಯ್ತು.
ಹ್ಮ್.
ಅಂದಂಗೆ, ಏ ಹೋಗೋಲೋ ಮದ್ವೆ ಅಂತ ಮದ್ವೆ, ಸುಮ್ನೆ ನಾಟಕಗಳಾಡ್ಬೇಡ, ಶೋಕಿ ತೋರ್ಸಕ್ಕಲ್ಲ ಮದ್ವೆ
ನಾನು
ಹಾ.
ಆಗೋದಿಲ್ಲ
ಅದಕ್ಕೆ ಅದನ್ನ ಹೇಳಿದೆ, ನನಗೆ ಫಸ್ಟೇ ಕೋಪ ಜಾಸ್ತಿ,
ಇವ್ರು.
ಹ್ಮ್.
ನೀನ್ ಹಿಂಗೆ ಆಡ್ತಿರೋ, ನಾನು ನೋಡ್ತೀವಿ ಇವಾಗ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀನಿ ಅಂತ ಫೋಟೋ ನಾನು ಬ್ಲ್ಯಾಕ್.
<laughs>
ನಾನು ಹೇಳ್ದಲ್ಲ, ಕೈಯೆಲ್ಲ ಕುಯ್ಕೊಂಡಿದ್ದಾರೆ
ಹ್ಮ್.
ಆಮೇಲೆ ಸರಿ ಅಂತ ಹೇಳಿ
ನನಗೋಸ್ಕರ ಅವರು.
ಓಕೆ.
ಒಪ್ಕೊಂಡು ಮದ್ವೆ ಆದೋ.
ಹ್ಮ್.
ದಾಸರಳ್ಳಿಲಿ ಮನೆ ಮಾಡ್ದೋ ಫಸ್ಟು.
ದಾಸರಳ್ಳಿಯಿಂದ ಶುರುವಾದ ನಮ್ಮ ಜರ್ನಿ.
ದಾಸರಳ್ಳಿ ರಮೇಶ್ ರೋಡ್ ಅಲ್ಲಿ ಇದ್ದು 8 ತಿಂಗಳು ಮನೆ. ನಾವು ಪ್ರೀ ಪ್ಲಾನ್ ಏನಿತ್ತು ಗೊತ್ತಾ? ಮದ್ವೆ ಆದ್ಮೇಲೆ ನಾನು ನಮ್ಮ ಅಪ್ಪರ ಮನೆಗೆ ಹೋಗಕ್ಕಾಗಲ್ಲ, ಡೈರೆಕ್ಟ್ ನಾನು ಹೊಸ ಮನೆಗೆ ಹೋಗ್ಬೇಕು. ಅಂದ್ರೆ ಬಾಡಿಗೆ ಮನೆಗೆ, ನನ್ನ ಮನೆಗೆ ನಾನು ಕಾಲಿಡಬೇಕು. ಯಾಕೆಂದ್ರೆ ನಮ್ಮ ಅಪ್ಪರ ಬಳೆ ಎಲ್ಲ ತೊಟ್ಟಿರ್ತೀವಿ, ಎಲ್ಲ ಆಗಿರುತ್ತೆ, ಪೂರ್ತಿ ಹೋಗಕ್ಕಾಗಲ್ಲ, ಸರಿನಾ? ಹಂಗಾಗ್ಬಿಟ್ಟು ಡೈರೆಕ್ಟ್ ನಿಮ್ಮ ಮನೆಗೆ ಬರ್ತೀನಿ.
ಸೊ ಮದುವೆ ಆಗ್ಲಿಕ್ಕೆ ಡಿಸೈಡ್ ಮಾಡಿದ್ರಿ. ಭಾಳ ಜನ ನಿಮಗೆ ಹೇಳಿರ್ತಾರೆ, ನಾರ್ಮಲಿ ಒಬ್ಬ ಹುಡುಗಿನ ಮದುವೆ ಆಗ್ಬೇಕಾದ್ರೆ ಓಕೆ ಪ್ರೀತಿ ಮಾಡಿದ್ಯಾ, ಓಕೆ ಯಾವ ಜಾತಿ ಆದರೂ ಆಗ್ಬಿಡು ಅನ್ನೋ ಥರದ ನಿರ್ಧಾರಕ್ಕೆ ಬಂದ್ಬಿಟ್ಟಿರ್ತಾರೆ. ಒಬ್ಬ ಟ್ರಾನ್ಸ್ಜೆಂಡರ್ ವುಮೆನ್ನ ಮದುವೆ ಆಗ್ತಾ ಇದೆಯಾ ಅಂತ ಅಂದಾಗ ನಿಮಗೆ ಭಾಳ ವಿರೋಧ ಅಂತೂ ಬಂದಿರುತ್ತೆ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಲಿ ಎಲ್ಲೇ ಆಗಲಿ. ಆ ಥರ ವಿರೋಧಗಳನ್ನು ನೀವು ಹೇಗೆ ಮೆಟ್ ನಿಂತ್ರಿ ಅಂತ ಅಂತವ್ರಿಗೆಲ್ಲ?
ಸರ್ಕಲ್ಲೇ ಇಲ್ಲ.
ಹೌದಾ?
ಸರ್, ಅವ್ರು ಯಾರನ್ನೂ ಮಾಡ್ಕೊಂಡಿಲ್ಲ ಫ್ರೆಂಡು. ನಾನು ಹೇಳ್ತೀನಲ್ಲ, ಇಲ್ಲೂ ಅಷ್ಟೇ, ನಾನೇ ಅವ್ರ ಫ್ರೆಂಡು.
ಒಂದೇನ್ ಗೊತ್ತಾ ಸರ್, ನನ್ನ ಕ್ಯಾರೆಕ್ಟರ್ ಏನಿದ್ರು ಪ್ರ್ಯಾಂಕ್ ಫೇಸ್ ಟು ಫೇಸ್ ಹೇಳ್ತೀನಿ. ಅದು ಜನಕ್ಕೆ ಇಷ್ಟ ಆಗಲ್ಲ.
ಕೋಪ ಆದ್ರೂ ಕೋಪ, ನೀನ್ ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಷ್ಟೇ, ನೀನ್ ಎಂತ ದೊಡ್ಡವರಾಗ್ಲಿ.
ಅಲ್ಲೇ ಹೇಳ್ತೀನಿ ನಾನು ಫೇಸ್ ಟು ಫೇಸ್. ಹಂಗಾಗ್ಬಿಟ್ಟು ನನ್ನ ಫ್ರೆಂಡ್ ಸರ್ಕಲ್ ಕಮ್ಮಿನೇ. ನನಗೆ ನಾನು ಕೆಲಸ ಮಾಡ್ತಿದ್ನಲ್ಲ, ಅವರು ಫಾರಿನ್ ಅಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದ್ದು. ಅವ್ರೊಬ್ರಿಗೆ ಮಾತ್ರ ಹೇಳಿದ್ದೆ ನಾನು, ಹಿಂಗೆ ಹಿಂಗೆ ನಾನು ಟ್ರಾನ್ಸ್ಜೆಂಡರ್ನ ಮದ್ವೆ ಆಗ್ತೀನಿ ಅಂತ. ಸರಿ ಆಯ್ತು ಜಯರಾಜ್, ಅದು ನಿನ್ನಿಷ್ಟ ಅಲ್ವಾ ಜಯರಾಜ್, ಅದು ನಿನ್ನ ಲೈಕ್ಸ್ ಹಂಗಿರ್ತದೆ, ನಿನಗೆ ತುಂಬಾ ಇಷ್ಟ ಆದ್ಲು ಅಂದ್ಮೇಲೆ ಯಾಕೆ ಬೇಡ, ಆಗ್ಬಿಡು ಹೋಗ್ಲಿ. ನಾವು ಮದ್ವೆ ಆದ್ಮೇಲೂ ಅಲ್ಲೇ ಹೋಗ್ತಾ ಇದ್ದೆ ಕೆಲ್ಸಕ್ಕೆ, ಯಲಹಂಕ ಹತ್ರ. ಅಲ್ಲಿ ಕೆಲ್ಸಕ್ಕೆ ಹೋಗಿ ಸ್ವಲ್ಪ ದಿನ ಮಾಡಿ ಆಮೇಲೆ ಏನ್ ಮಾಡಿದ್ಲು, ಎಷ್ಟ್ ದಿನ ಅಂತ ನೀನು ಬೇರೆಯವ್ರ ಕೈ ಕೆಳಗಡೆ ದುಡಿತೀಯ, ಸ್ವಂತ ಹೋಟ್ಲ್ ಹಾಕೋಣ ಅಂತ ಹೇಳಿ ಅವತ್ತು ಓನರ್ ತರ ನಿಲ್ಲಿಸ್ತಾವಳು. ಇವತ್ತಿಗೂ ನಾನು ಓನರ್.
ಸರ್, ಇನ್ನೊಂದು ನನ್ನ ಆಸೆ ಏನಿತ್ತು ಗೊತ್ತಾ? ಯಾರ ಮುಂದೆ ಕೈ ಚಾಚಬಾರ್ದು, ಅನ್ನಿಸ್ಕೊಂಬಾರ್ದು. ಈಗ ನನ್ ಮದ್ವೆ ಆಗಿದೆಯಾ ಅಂತ ನೀನು ಕೆಟ್ಟ ಹೆಸರು ಬರ್ಬಾರ್ದು. ನಮ್ಮ ಅತ್ತೆ ಅಂತೂ ನನ್ಗೆ ಏನು ಯಾವತ್ತೂ ಕೆಟ್ಟದ್ ಬಯಸ್ಲಿಲ್ಲ, ಅವ್ರ ಅಂದ್ಲೂ ಇಲ್ಲ. ಅಥವಾ ನೀನು ಅವಳನ್ನೋ ಕರ್ಕೊಂಬಂದಿದೀಯಾ, ಇಂಥವಳನ್ನೆಲ್ಲ ಕರ್ಕೊಂಬಂದ್ರೆ ನಂಗೆ ಅವಮಾನ ಅಂತಾನೂ ಅನ್ಲಿಲ್ಲ. ಮದ್ವೆ ಆದ ವಸ್ತ್ರಗೂ ಅಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು. ನೋಡಿ, ನಿನ್ನೆ ಫೋನ್ ಮಾಡಿದೆ, ಡಿಜಿಟಲ್ ಮಾಧ್ಯಮದಲ್ಲಿ ಬಂದೈತಂತೆ. ತಾಯಿ ನಿಂದೇ ಸುದ್ದಿ ಎಲ್ಲಾದ್ರಲ್ಲೂ, ಊರ್ ತುಂಬಾ ಹೇಳ್ತಾರ. ಖುಷಿ ನನಗ್ ತಾಯಿ ಹೇಳ್ಬೇಕು ಅಂದ್ರೆ, ನೀನ್ ಟಿವಿಲ್ ಬಂದ್ರೆ ಇನ್ನೂ ಖುಷಿ ನನಗೆ. ದೇವ್ರಣೆ ಸರ್, ನನ್ನ ಮನೆಯವ್ರ ಪಕ್ಕದಲ್ಲಿ ನಿಲ್ಸ್ಕೊಂಡು ಹೇಳ್ತಿದ್ದೀನಿ, ಅಷ್ಟು ಖುಷಿ ಸರ್. ನಮ್ಮ ಮನೆಯವರ, ನಮ್ಮ ಅತ್ತೆ ಹೇಳ್ತಿರೋದೇ, ತಾಯಿ ಊರವ್ರು ಏನೇ ಅನ್ಕೊಳ್ಳಿ ಹೇಳ್ತಾವ್ರಂತೆ, ತಾಯಿ ಶಾಂತಿ ನಿನ್ಗೇನ್ ಕಮ್ಮಿ ತಗೋ, ನಿನ್ ಸೊಸೆ ಶ್ರೀಮಂತ, ಇನ್ನೇನ್ ಮುಗ್ದೋಯ್ತು.
ಓಕೆ ಓಕೆ
ನಾನು ಅದಕ್ಕೆ
ಅದೇ ಜನ ಸರ್, ಅದೇ ಜನ ಈ ನ್ಯೂಸ್ ಎಲ್ಲ ಹೋಗಕ್ ಮುಂಚೆ ಏನ್ ಹೇಳಿದ್ರು ಅದು ಸೆಕೆಂಡ್ರಿ. ಬಟ್ ಇವತ್ತು ನಮ್ಮಮ್ಮ ಸಂತೋಷವಾಗಿದ್ದಾರೆ ಅಲ್ಲಿ. ಯಾಕೆ ಹೇಳಿ? ನೆಮ್ಮದಿಯಾಗ ಅವನೇ.
ಸರ್, ಅವರು ನಾವು ನನ್ನ ಅವ್ರು ನೋಡ್ಲು ಇಲ್ಲ ಫಸ್ಟ್, ಏನು ಇಲ್ಲ. ಒಂದ್ ವರ್ಷ ಆದ್ಮೇಲೆ ನಾವು ಮನೆಗೆ ಹೋಗಿದ್ದು. ಅವ್ರ ಮನೆಗೆ ಹೋಗ್ತಿದ್ದಂಗೆ ಹಿಡ್ಕೊಂಡು ಕೂತ್ಕೊಂಡು ಮಾತಾಡಿಸಿ, ಎಲ್ಲಾರು ಬಂದ್ರು, ಜಾತ್ರೆಗೆ ಬಂದು ನಮ್ಮ ಅತ್ತೆರೆಲ್ಲ ಬಂದ್ರು, ದೊಡ್ಡ ಅತ್ತೆರೆಲ್ಲ ಬಂದ್ರು, ಕೂತ್ಕೊಂಡು ಮಾತಾಡಿದ್ರು. ಅವ್ರು ಅಂದ್ರು, ಶಾಂತಿ ಚೆನ್ನಾಗಿ ಅವಳು ಬಿಡು ಶಾಂತಿ, ಏನು ಯಾರು ಅವ್ರಿಗೆ ಹೆಣ್ಣಿಗೆ ಅವಮಾನ ಮಾಡಬೇಡ ಹೇಳಿದೀನಿ ಶಾಂತಿ, ಅವ್ರನ್ನ ಕರೆಯೋದು ಇವ್ರನ್ನ ಕರೆಯೋದು ನ್ಯಾಯ ಪಂಚಾಯತ್ಗೆ ಅವೆಲ್ಲ ಬೇಡ ಶಾಂತಿ, ಅಷ್ಟೇ ಮಾತುಕತೆ ಆಡಿತು ಸರ್. ನಮ್ಮ ಅತ್ತೆ ಏನೂ ಮಾತಾಡಿಲ್ಲ ಅದುವರೆಗೂ. ನಾನು ಹಿಂಗೆಲ್ಲ ಹಿಡ್ಕೊಂಡು ನೋಡಿದ್ರು, ಕತ್ತೆಲ್ಲ ಹಿಡ್ಕೊಂಡ್ಬಿಟ್ಟು ನೋಡಿದ್ರು, ಏನು ಮಾತಾಡಿಲ್ಲ ಅವರು. ಸರಿ ಬಿಡವ, ಎಲ್ಲ ಕಾಫಿ ಕುಡಿ, ಸ್ನಾನ ಮಾಡು, ಅಷ್ಟೇ ಮಾತು. ಆಮೇಲೆ ಚೆನ್ನಾಗಿ ಸೋಷಿಯಲ್, ನಾನು ಇವ್ರ ಜೊತೆ ಎಲ್ಲ ಎಷ್ಟು ಸೋಷಿಯಲ್ ಆಗಿದ್ದೀನಿ ಅಂದ್ರೆ ಅಷ್ಟೇ ಇದು.
ಮುನಿಯಮ್ಮ.
ಮುನಿಯಮ್ಮ
ಮುನಿಯಮ್ಮ ಅಂತ
ಇಲ್ಲೇ ಪಾಪ
ಅಂತಾರೆ. ಓಕೆ,
ಈ ಏರಿಯಾದಲ್ಲಿ
ಪಕ್ಕದಲ್ಲಿ ಇದೇ ಏರಿಯಾದಲ್ಲಿ ಇರೋದು.
ಇಲ್ಲೇ ಪಕ್ಕದವ್ರು, ಹಾಂ, ನೆಲಮಂಗಲದವರು. ಓಕೆ ಓಕೆ ಹ್ಮ್ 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 ಹ್ಮ್
ಇಲ್ಲೇ ಇದೇ ಏರಿಯಾದವ್ರು ಇವರು. ಇವರು ನಾನಿಲ್ಲಿ ಈ ಏರಿಯಾಗೆ ಬಂದು ಹೋಟ್ಲ್ ಶುರು ಮಾಡಿದ್ನಲ್ಲ,
ಹ್ಮ್
ಆವಾಗಿಂದ ನಮಗೆ
ಆವತ್ತಿಂದ ಪರಿಚಯ.
ಓಕೆ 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 ಹ್ಮ್ ಹ್ಮ್ ಹಾಂ ಹಾಂ
ಊಟಕ್ಕೆಲ್ಲ ಬರ್ತಾರೆ ಸರ್. ನಮ್ಮಲ್ಲಿರೋದು ನಾವು ಕೊಡ್ತೀವಿ ಅವ್ರಿಗೆ. ವೃದ್ಧಾಪ್ಯ ವೇತನ ಪೆನ್ಷನ್ಗಳು ಬರ್ತಿರ್ಲಿಲ್ಲ, ಮಾಡಿಸಿದೀನಿ.
ಪೆನ್ಷನ್ಗಳು ಬರಲ್ಲ
ಹೌದಾ? ಹಾಂ.
ಕೆಲವೊಬ್ರು ಹೇಳಿದ್ದಾರೆ ಸರ್, ಮೊನ್ನೆ ಒಂದು ವಿಡಿಯೋದಲ್ಲಿ ಬಂತು, ಡಿಜಿಟಲ್ ಮಾಧ್ಯಮದಲ್ಲಿ ಬಂದಾಗ ಅಜ್ಜಿ ಕಮಿಷನ್ ಕೊಟ್ಬಿಟ್ಟಿದ್ದಾಳೆ, ಮನೆ ಮಾಡಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ತಿನ್ನಕ್ಕೆ ಒಂದ್ ಹೊತ್ತು ಗತಿ ಇಲ್ದಿದ್ದವರು ಹೆಂಗೆ ನಿನ್ ಕಮಿಷನ್ ಕೊಟ್ಬಿಡ್ತಾರೆ?
ಹ್ಮ್
ಇನ್ನೊಂದ್ ನನಗೆ ಮರ್ಯಾದೆನಾದ್ರೂ ಆಯ್ತಾ ಅವ್ರ ಹತ್ರ ಕಮಿಷನ್ ತಗೊಳ್ಳೋವಷ್ಟು?
ಸರ್.
ಹ್ಮ್ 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 ಹ್ಮ್
ಇವಾಗ ಇಲ್ಲೇ ಇದ್ದಾರಲ್ಲ, ಅವ್ರನ್ನೇ ಕೇಳಿ.
ಬಿಟ್ 3-4
ಅದೆಲ್ಲ ಏನು ಕೊಡ್ಲಿಲ್ಲ. ನಾನು ಸುಳ್ಳು ಯಾಕೆ ಸರ್ ಹೇಳ್ಬೇಕು?
ಹ್ಮ್ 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 ಹ್ಮ್
ಅನ್ನ ಕೊಟ್ಟಿರೋದು ಮೊನ್ನೆ ಮನೆಗೆ ಕಲ್ಲು ಹಾಕೋದು ತಪ್ಪು ಅಲ್ಲ.
ಹ್ಮ್ ಹ್ಮ್
ಸರ್ ಏನ್ ಗೊತ್ತಾ, ಪಾಪ ವೃದ್ಧಾಪ್ಯ ವೇತನ ಪೆನ್ಷನ್ ಯಾರ್ಯಾರು ಮಾಡಿಸ್ಕೊಟ್ಟಿರ್ಲಿಲ್ಲ, ಅವ್ರ ಗೃಹಲಕ್ಷ್ಮಿ ಕೂಡ ಯಾರು ಮಾಡಿಸ್ಕೊಟ್ಟಿರ್ಲಿಲ್ಲ.
ಹ್ಮ್ ಹ್ಮ್
ಎಷ್ಟು ಜನ ನಾನು ಇಲ್ಲಿಗೆ ಬಂದು ಒಬ್ಬರನ್ನ ಮಾಡ್ಕೊಡ್ಲಿಲ್ಲ.
ಅದೇ ಅದೇ. ಓಕೆ.
ಎರಡು ಕಣ್ಣು ಕಾಣಲಿಲ್ಲ ಸರ್.
ಹ್ಮ್
ನಿಮ್ಮಂಥವ್ರು ಕರ್ಕೊಂಡು ಹೋಗಿ ಆಪರೇಷನ್ ಮಾಡಿದ್ರು.
ಹ್ಮ್ ಹ್ಮ್
ಇವಾಗೂ ನನಗೆ ಅನ್ನ ತಾಯಿ ಅವರು ಸ್ವಲ್ಪ ನೋಡ್ತಾರೆ. ನನಗೆ ಒಂದು 15 ವಯಸ್ಸು ಹುಡುಗ ಒಬ್ಬನಿದ್ದಾನೆ, ಅವ್ನು ಸ್ಕೂಲ್ಗೆ ಹೋಗ್ತಾನೆ, ಬಂದು ಇಷ್ಟು ಅಡುಗೆ ಮಾಡ.
ಹ್ಮ್ ಹ್ಮ್ ಹ್ಮ್
ಅವ್ನು ಬೆಳಿಗ್ಗೆ ಹೊತ್ತು ಮಾಡಲ್ಲ ಏನಿಲ್ಲ, ಓಡೋಗ್ಬಿಡ್ತಾನೆ ಸ್ಕೂಲ್ಗೆ. ಇವು ಬೇಜಾರಾದ್ರೆ ಬರ್ತೀನಿ, ಏನಂತ ಸ್ವಲ್ಪ ಕೊಡ್ತಾರೆ, ತಿಂತೀನಿ.
ಸರ್ ನಾನು ಇಲ್ಲೇ ಅಂತಲ್ಲ, ಇವರು ಅಂತಲ್ಲ ಸರ್, ಸಾಕಷ್ಟು ಜನ ನನ್ನ ಮನೆ ಹತ್ರ ಇಲ್ಲ ಸಿದ್ದಮ್ಮ ಅಂತ ಇದ್ರು, ಅವರು ತೀರ್ ಹೋಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅವರು ಅಷ್ಟೇ ಊಟಕ್ಕೆ ಅನು ಊಟ ಕಾಫಿ ಬಾ ಆಂಟಿ 3 ಹೊತ್ತು ಕೊಡ್ತಿದ್ದೆ ನಾನು.
ಇಲ್ಲಿ ಯಾರು ನೆಲಮಂಗಲದ ಜನ ಎಷ್ಟು ಚೆನ್ನಾಗ ನಿಮ್ ಜೊತೆ ಹೊಂದ್ಕೊಂಡಿದಾರಲ್ಲ ಅಂತ ಮನೆಯವ್ರ ತರ.
ಸರ್ ಇವರೆಲ್ಲ ನೋಡಿ ಎಷ್ಟು ಪ್ರೀತಿಯಿಂದ ನೋಡ್ತಿದ್ದಾರೆ. ಹಾ,
ನನಗೆ ನೋಡಿ, ನಿಮ್ ನೋಡಿದ ತಕ್ಷಣ ನಮ್ಮ ಸಿಸ್ಟರ್ ತರನೇ ಫೀಲ್ ಆಗುತ್ತೆ. ಅಂದ್ರೆ ಯಾವ ತರ ಕಂಫರ್ಟ್ ಫೀಲ್ ಕ್ರಿಯೇಟ್ ಮಾಡ್ತೀರಾ, ಜೊತೆಗೆ ಆ ತರದ ಗುಣ ಇದೆ.
thank you sir. Sir ಏನ್ ಗೊತ್ತಾ,
ಮನುಷ್ಯ ನೋಡಿ ಅವ್ರವ್ರ ಆಯ್ಕೆ, ಏನ್ ಬೇಕಾದ್ರೂ ಆಯ್ಕೆ ಮಾಡ್ಕೊಂಡು ನೆಮ್ಮದಿಯಿಂದ ಬದುಕ್ಬೇಕಷ್ಟೆ.
ನನ್ಗೆ ಇನ್ನೊಂದು ಧೈರ್ಯ ಯಾರು ಇರ್ಲಿ, ನಮ್ಮ ಯಜಮಾನ್ರು.
ಹ್ಮ್
ಅವರು ಯಾರ ಮುಂದೆನಾದ್ರೂ ಸೋತಿಲ್ಲ. ಈಗ ನನ್ನ ಹೆಂಡ್ರು ಟ್ರಾನ್ಸ್ಜೆಂಡರ್ ಅಂತ ಹೇಳ್ಬಿಟ್ಟು ತಲೆ ಬಗ್ಸಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ನಿನ್ಗೇನು ಅಂತಾರೆ, ನಿನ್ನೇನು ನೀನ್ ಯಾರು ಕೇಳಕ್ಕದ್ನ, ನನ್ನ ಇಷ್ಟ, ನನ್ನ ಹೆಂಡ್ತಿ ಅದು. ಇದುವರೆಗೂ ಯಾರು ಬೆಳ್ ಮಾಡಿ ತೋರ್ಸೋವಷ್ಟು ಇಟ್ಕೊಂಡಿಲ್ಲ ಬಿಡಿ.
ಹ್ಮ್ ಹ್ಮ್
ಹಾ
ಹಂಗೆ ಕೇಳ್ತು ಅಂದ್ರೆ ಒಂದೇ ಮಾತು ಹೇಳ್ತೀನಿ ನಾನು, ರಿವರ್ಸ್ ಮುಟ್ ನೋಡ್ಕೊಳಂಗೆ.
ಹಾ ಹಾ
ಅಷ್ಟೇ.
ಯಾಕೆ ನನ್ನ ಹೆಂಡ್ತಿ ನನ್ನ ಇಷ್ಟ, ನನ್ನ ಇಷ್ಟ ಆಯ್ತು ನಾನು ಅದೇ, ನಿನಗೇನು ಕಷ್ಟ, ಮುಗೀತಲ್ಲಿಗೆ.
ಹ್ಮ್ ಹ್ಮ್
ಇದುವರೆಗೂ ಬೆಳ್ ಮಾಡಿ ತೋರ್ಸಲ್ಲ ಯಾರು ಅಷ್ಟೇ ಸರ್. ನಾನು ಪಾರ್ಲರ್ಗೆ ಹೋಗ್ತೀವಲ್ವಾ, ಇವತ್ತವರೆಗೂ ಅಂಗಡಿಯವರೆಲ್ಲ ಪಾಪ ಪಾಪ ಅಂತ ಮಾತಾಡ್ತಾರೆ, ಅಕ್ಕಪಕ್ಕದವರೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್ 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 ಊರಿಗೆಲ್ಲ ಹೋಗೋದಾದ್ರೆ ಜೊತೆಗೆ ಹೋಗ್ತೀರಿ, ಜೊತೆಗೆ ಬರ್ತೀರಿ, ಯಾವತ್ತೂ ಆ ಥರ ಮುಜುಗರ ಅಳುಕು?
ಒಂದೇ ಒಂದು ದಿನ ಕೂಡ ನಾವು ಬಿಟ್ಟು ಒಬ್ರನ್ನ ಬಿಟ್ಟು ಒಬ್ರು ಎಲ್ಲೂ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಮ್ಮರ ಮನೆಗೆ ಹೋದ್ರು
5 ನಿಮಿಷ ಬಿಟ್ಟು ಇರಲ್ಲ ಇವನು.
ಒಬ್ಬ
ಕೇಳಿ ಈಗ
ಕೇಳಿ.
5 ನಿಮಿಷ ಬಿಟ್ಟಿರಲ್ಲ ಅಂತ ನೋಡಿ, ಎಷ್ಟು ಪ್ರೀತಿ.
ಕೇಳಿ, 5 ನಿಮಿಷ ಬಿಟ್ಟು ಇರಲ್ಲ ನಿಜವಾಗ್ಲು.
ಹಾ ಹಾ
ಹೌದು ಸರ್, ನಾನು MLA ಮನೆಗೆ ಒಂದೊಂದ್ಸರಿ ಹೊರ್ಟೋಗ್ತಿದ್ದೆ. ಮೀಟಿಂಗ್ ಏನಾರು ಮಾಡಿಸ್ಕೊಡ್ಬೇಕು ಇಂಥವ್ರಿಗೆ, ಏನಾರು ಎಮರ್ಜೆನ್ಸಿ ಇದ್ದಾಗ
ಹ್ಮ್
ನನ್ನನ್ನ ಹೋಟ್ಲಲ್ಲಿ ಬಿಡೋಳು.
ಹೊರ್ಟೋಗೋರು. ಹೋಟ್ಲು ನಡೆಸ್ಬೇಕಲ್ಲ.
ಹ್ಮ್
ಎಷ್ಟು ಸರಿ ಕೇಳಿ, ಮುನಿಯಕ್ಕ ಫೋನ್ ಮಾಡು ಮುನಿಯಕ್ಕ, ಅನು ಬರ್ಲಿಲ್ಲ, ಮೊಬೈಲ್ ಇಲ್ಲ ಅವ್ರ ಹತ್ರ.
ಅಯ್ಯೋ, ತಲೆ ಕೆಟ್ಟೋಗ್ಬಿಡೋದು.
ಹಾ ಹಾ ಹ್ಮ್
ನಾನು ಮೊಬೈಲ್ ಯೂಸ್ ಮಾಡಲ್ಲ, ಒಂದೇ ಮೊಬೈಲ್.
ಇದೇ ಮೊಬೈಲ್, ಒಂದೇ ಮೊಬೈಲ್. ಕೇಳಿ ಅವ್ರನ್ನೆಲ್ಲ.
ಇಬ್ರು ಸೇರಿ ಸಿಂಗಲ್ ಮೊಬೈಲ್ ಯಾವಾಗಾದ್ರೂ ಅಷ್ಟೇ.
ಹಾ, ಕೇಳಿ ಅವ್ರನ್ನ, ಮಾಡಿದ್ರೆ ಅವ್ರ ಮೊಬೈಲು, ಇಲ್ಲಾಂದ್ರೆ ಬೇರೆಯವ್ರ ಅಕ್ಕಪಕ್ಕದ ಮೊಬೈಲ್ ಇಸ್ಕೊಂಡೆ ಮಾಡೋದು.
ಓಕೆ.
ಅಜ್ಜಿನ ಕೇಳಿ, ನಾವು ಸುಳ್ಳು ಹೇಳ್ತೀವಿ ಅಂದ್ರೆ ಅವ್ರ ಹತ್ರನೇ ಇದೆ ಸಾಕ್ಷಿ.
ಓಕೆ.
ಅದೇ ಒಂದ್ 5 ನಿಮಿಷನೂ ಅಲ್ಲಿ ಅಂಗಡಿ ಹತ್ರ ಇದ್ದು ಇಲ್ಲಿಗೆ ಬರ್ಬೇಕಂದ್ರೆ 2 ಸತಿ ಫೋನ್, ಮುನಿಯಮ್ಮ ಫೋನ್
ಹಾ ಹಾ
ಹಾ ನೋಡಿ,
ಕೊಡು, ಏ ಅಜ್ಜಿ ಫೋನ್ ಕೊಡು.
ನಿಮ್ಮ ಯಾವಾರು ತುಂಬಾ ಮಿಸ್ ಮಾಡ್ಕೊಂಡು ಕಣ್ಣೀರ್ ಹಾಕಿದಾರ ಅವರು.
ಹೌದು, ಅಯ್ಯೋ.
ಅಲ್ಲ, ಇವ್ರು ಜಯರಾಜ್
ಸರ್, ತುಂಬಾ ಮಿಸ್ ಮಾಡ್ಕೊಳ್ಳೋದು ಅಂದ್ರೆ ನಾನು ಜಾಸ್ತಿ ಬಿಟ್ಟೋಗಲ್ಲ ಅವ್ರನ್ನ. ಅಂದ್ರೆ ಜಗಳ ಆದಾಗ ಏನಾರ ಹೊಡೆದ್ಬಿಟ್ರೆ ಕಣ್ಣೀರ್ ಹಾಕ್ತಾರೆ. ಹೊಡೆದ್ಬಿಟ್ಟು ಏನಾರ ಗಾಯ ಗೀಯ ಆಗ್ಬಿಟ್ರೆ ರಕ್ತ ಬೀಳೋವಷ್ಟು ಜಗಳ ಹಿಡಿತೀವಿ ನಾವು.
ಅಯ್ಯಯ್ಯಪ್ಪ.
ಅದೇ 5 ನಿಮಿಷ ಆ ರಕ್ತ ಸುರಿತಿದ್ರೆ ಸೀಟ್ತಾ ಇದ್ರೆ ಸುಮ್ನೆ ಹಾಕ್ಬಿಡ್ತಿದ್ದೆ, ಅಯ್ಯೋ ಬಿಡ ಆಯ್ತು, ಇಷ್ಟೆಲ್ಲ ಮಾಡ್ಬೇಕಿತ್ತ, ಟಿವಿ ಎಲ್ಲ ಹೋಯ್ತಲ್ಲ, ಹಾಳಾಗೋಯ್ತಲ್ಲ, ಇನ್ನೇನ್ ಸರ್ ಮಾಡಿಸ್ಕೊಂಡ್ರೆ ಆಯ್ತು ಬಿಡು, ಈ ಟಿವಿನೂ ಹೊಡೆದಾಕಿದ್ರು ಸರಿ ಹೋಗೈತೀಗ.
ಅಲ್ಲ, ಎಲ್ಲಿಗಾರ ಹೋಗ್ಬೇಕಾದ್ರೆ ಕೆಲವೊಂದ್ಸರಿ ಬಹಳ ಜನ ಆ ತರ ಯೋಚನೆ ಮಾಡ್ತಾರೋ ಅಂತ ನಾನು ಭಾವಿಸ್ತೀನಿ. ಬೇಡ, ಅಲ್ಲಿ ಯಾರೋ ಬೇರೆಯವ್ರು ಬರ್ತಾರೆ, ನೀನ್ ಇರು ಇಲ್ಲೇ ಮನೆಗೆ, ಈ ತರದ್ದೆಲ್ಲ ಮೆಂಟಾಲಿಟಿ ಯಾವತ್ತು ಬಂದಿದ್ಯಾ ನಿಮ್ಗೆ?
ಯಾವತ್ತೂ ಇಲ್ಲ.
ಸರ್, ನಾನ್ ಕೇಳಿದ್ದೀನಿ ಇನ್ನೂನು, ಅಲ್ಲ ಏನಾದ್ರು ಈ ಕೆಲ್ಸದ ಹತ್ರ ಹೋದ್ರೆ, ಏ ನೀನ್ ಬಾರೆ ಕೆಲ್ಸದ ಹತ್ರ, ಆಫೀಸ್ ಹತ್ರ ಬಾ, ನೀನ್ ಊಟ ಕೊಟ್ಟು ಹೋಗು, ನೀನ್ ಅವನೇ ಅವನ್ ಅನ್ಕಂತಾನೆ, ಇಷ್ಟ ಇದ್ರೆ ಇಕ್ಕಂತಾನೆ, ಕಷ್ಟ ಬಂದ್ರೆ ಹೋಗು ಅಂತಾನೆ
ಒಂದೇ ಮಾತು, ಕೆಲ್ಸ ಅಲ್ಲ ಅಂದ್ರೆ ಇನ್ನೊಂದ್ ಕೆಲ್ಸ ಸರ್.
ಹ್ಮ್ ಹ್ಮ್
ಕೆಲ್ಸ ಇನ್ನೊಂದ್ ಸಿಗ್ತದೆ, ಎಂಟಿ ಸಿಗ್ತಾಳೆ ಹೇಳಿ?
ಖಂಡಿತ.
ಅಷ್ಟೇನೆ. ಅವ್ರ ಯಾರೋ ಹೇಳಿದ್ರು ಮೊನ್ನೆ ಇದ್ರಲ್ಲಿ ಡಿಜಿಟಲ್ ಮಾಧ್ಯಮದಲ್ಲಿ ಹಾಕಿದ್ರು, ಅವಳ ಹತ್ರ ಕೋಟಿ ಅದೇ ಅದಕ್ಕೆ ಅವನೇ ಅಂತ.
ಸರ್, ನಾವ್ ಬರ್ಬೇಕಾದ್ರೆ ಏನು ತಂದಿಲ್ಲ, ನನ್ ಗಂಡ ಸಂಪಾದನೆ ಮಾಡಿರೋದ್ರಿಂದ ತಾನೇ ನಾನು ಇವತ್ತು ಬೆಳ್ದಿರೋದು. ಅವನೇ ಕೈ ಜೋಡ್ಸಿಲ್ಲ ಅಂದ್ರೆ ನಾನು ಒಬ್ಳು ಇಷ್ಟು ದೊಡ್ಡ ಪಾರ್ಲರ್ ಹಾಕೊಂಡು ಎಲ್ಲಾರನು ಮೇಂಟೈನ್ ಮಾಡ್ಕೊಂಡು, ನನ್ಗೆ ಹಿಂದಿನೇ ಬರಲ್ಲ, ಹಿಂದಿ ಹುಡುಗರ ಹತ್ರ ಎಲ್ಲ ಮೇಂಟೈನ್ ಮಾಡ್ಕೊಂಡು ಮಾಡಕ್ ಆಗ್ತಿತ್ತ?
ಹ್ಮ್ ಹ್ಮ್.
ಏನೇ ಕೆಲಸ ಇರ್ಲಿ ನಾನು ಹೇಳ್ತೀನಿ, ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಾರೆ, ಅದು ಹಿಂಗ್ ಹೋಗಪ್ಪ, ಹಿಂಗೈತೆ, ಹಿಂಗ್ ಮಾಡು ಅಂದಾಗ ಮಾಡೋಣ ಅಂತಾರೆ.
ಅತ್ತೆ
ದುಡ್ಡಿರ್ಲಿಲ್ಲ ಅಂದ್ರೆ ದೇವ್ರಿದಾನೆ, ಭಗವಂತ ಇದ್ದಾನೆ ಅಂತ ಕೈ ಹಾಕ್ತಿವಿ, ಏನೋ ಅದ್ರ ಪಾಡ್ಗದ್ ನಡ್ಕೊಂಡು ಹೋಗುತ್ತೆ. ನನ್ ನಂಬಿರೋ ಶ್ರೀಕೃಷ್ಣ ನಮ್ ಕೈ ಬಿಡಲ್ಲ ಅಂತ ನಮ್ ಭರವಸೆ ಇದೆ.
ಹ್ಮ್ ಹ್ಮ್ ಅತ್ತೆ ಮನೆ ಹೋಗ್ತೀರಾ ಇಬ್ರು?
ನಾವ್ ಶ್ರೀಕೃಷ್ಣ
ನಿಮ್ಮ ಅಮ್ಮನ ಮನೆ ಕರ್ಕೊಂಡು ಹೋಗ್ತಾರ ಅವ್ರನ್ನ? ಅಲ್ಲಿ ಇದ್ ಬರ್ತೀರಿ, ಏನ್ ತೊಂದ್ರೆ?
ಸರ್, ಯಾವಾಗ ಹೋಗ್ತೀವಿ, ವರ್ಷಕ್ಕೂ 2 ಸರಿ ಹೋಗ್ತೀವಿ.
Okay okay.
ನಮ್ಮ ಅಮ್ಮಾರ್ ಮನೆಗೂ ಅಷ್ಟೇ, ಯಾವಾಗ ಹೋಗ್ತೀವಿ
ಇವ್ರ ಅಮ್ಮ ಮನೆ ರೋಡ್ ದಾಟಿದ್ರೆ, ಇವ್ರಮ್ಮ ಡೆತ್ ಆದ್ರು, ಇವ್ರಮ್ಮ ಇದ್ದಿದ್ರೆ ಇವತ್ತು ಎಷ್ಟು ಸರಿ ಹೋಗ್ತಿತ್ತು.
ಹೌದಾ?
ಇಲ್ಲ, ನಾವು ಹೋಗಿಲ್ಲ ನಾವು ಹೋಗಿಲ್ಲ ಅಂದ್ರೆ ಹುಡಿಕೊಂಡ್ ಬಂದ್ಬಿಡೋರು.
ಮಿಸ್ ಮಾಡ್ಕೊಂತಾರ ಅವ್ರು.
ನಾವ್ ಎಷ್ಟು ಬೈಲಿ, ಅಮ್ಮ ಹೈವೇ ಬೇಡ ಬರ್ಬೇಡ.
ಯಾಕೆಂದ್ರೆ ಕಣ್ ಕಾಣ್ಸಲ್ಲ, ಸುಮ್ನೆ ಬಂದು ಯಾರು ಗಾಡಿ ಹೊಡ್ಕೊಂಡ್ ಹೊರಟೋದ್ರೆ ಸುಮ್ನೆ.
ಎಷ್ಟೇ ಇದ್ ಮಾಡಿದ್ರುವೆ ಬಂದ್ಬಿಡೋದು ಓಡಿ.
ಬಿಡಪ್ಪ, ನೋಡಕ್ಕಾಗಲ್ಲ, ನೋಡ್ದೆ ಇರಕ್ಕಾಗಲ್ಲ, ಏನ್ ಒಂದಿನ ಫೋನ್ ಮಾಡ್ದೆ ಇದ್ರೆ ಆಗ್ಲೇ ನಮ್ಮಮ್ಮ ಬಂತು ಅಂತ.
ಅಪ್ಪಾಜಿ
ಅವ್ರು ಕೋವಿಡ್ ಟೈಮ್ ಅಲ್ಲಿ ತೀರೋದ್ರು.
ಅವರು ತೀರೋದ್ರು.
ಚೆನ್ನಾಗಿದ್ರು ಸರ್ ನಮ್ ಜೊತೆ ಸರ್. ಒಂದ್ ವೀಕ್ ಅಲ್ಲೇ ನನ್ ಮದ್ವೆ ಆದ ಒಂದ್ ವಾರಕ್ಕೆ ಎಲ್ಲ ಚೆನ್ನಾಗಿದ್ರು ನಮ್ ಜೊತೆ.
ಬಂದ್ರು ಸರ್, ಒಂದೇ ಮಾತು ಹೇಳಿದ್ದು, ಬಂದ್ರು. ನಮ್ಮಿಬ್ರು ಅವಾಗ ಮದ್ವೆ ಆದಷ್ಟರಲ್ಲಿ ಜಗಳ ಆಗಿತ್ತೇನೋ, ಬಂದ್ರು, ನನ್ನನ್ನು ಕರೆಸ್ಬಿಟ್ಟು ಹೆಗಲ್ ಮೇಲೆ ಕೈ ಹಾಕೊಂಡು, ನೋಡೋ ಜಯರಾಜ್, ನಿನ್ನನ್ನ ಕರ್ಕೊಂಡು ಹೋಗ್ಬಿಟ್ಟು ಅವಳನ್ನ ದೂರ ಮಾಡ್ತೀನಿ, ಇಲ್ವಾ ಅವಳನ್ನ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ, ನೀನು ಬದುಕಲ್ಲ ಅವಳು ಬದುಕಲ್ಲ ಅಂತದ್ ಬೇಡ ತಾನೇ, ಮದ್ವೆ ಆಗಿದ್ದೀರಾ, ನೆಮ್ಮದಿಯಾಗಿ ಜೀವನ ಮಾಡ್ರಿ.
ಸರ್, ಅವರು ಅಷ್ಟೇ, ಜನ ಹಂಗಂತಾರೆ ಹಿಂಗಂತಾರೆ ಯೋಚನೆ ಮಾಡ್ಲಿಲ್ಲ ನಮ್ಮ ಅಪ್ಪ ಅವರು. ಯಾಕೆಂದ್ರೆ ನನ್ನ ಆಟಿಟ್ಯೂಡ್ ಹಂಗಿತ್ತು. ಈಗ ಆಯ್ಕೆ ನನ್ನ ಒಪಿನಿಯನ್, ಆಲ್ಮೋಸ್ಟ್ ಆಲ್ ನಾವ್ ಹೆಂಗ್ ಇಷ್ಟಪಡ್ತೀವೋ ನಮ್ಮ ಆಯ್ಕೆ ಮಾಡ್ಕೊಂಡ್ರೆ ಬೆಟರ್ ಅದು. ಈಗ ಯಾರನ್ನೋ ಬಲವಂತದ ಮದ್ವೆ ಮಾಡಿ ಅದು ಡೈವರ್ಸ್ ಹೋಗಿ ಇವು ಹಂಗಲ್ಲ ಹಿಂಗೆ ಅಂತ ಗೊತ್ತಾಗಿದ್ದೆಲ್ಲ ಅದು ಸಮಸ್ಯೆ ತಾನೇ. ಅದಕ್ಕೆ ನಮ್ಮಪ್ಪ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಿಲ್ಲ. ಊರ್ ತುಂಬಾ ನಾನು ಒಂದೆರಡು ಸರಿ ಕೇಳಿದ್ದೀನಲ್ಲಪ್ಪ, ಎಲ್ಲಾರು ಇಲ್ಲೇ ಇದ್ದಲ್ಲೇ ಏನನ್ನ ಅನ್ಕೊಳ್ಳೋರು ಸಾವಿರ, ಚೆನ್ನಾಗಿದ್ರು ಅಂತಾರೆ, ಚೆನ್ನಾಗಿರ್ಲಿಲ್ಲ ಅಂತಾರೆ. ಜನ ನೋಡಿ ಬದುಕಕ್ಕಾಗಲ್ಲ ಮಗ್ನೆ, ಮುಂದೆ ಸಾಗ್ಬೇಕಷ್ಟೇ, ಜೀವನ ಅಷ್ಟೇ ಇದು.
ಆಗಿದ್ದೀರಾ ಇವತ್ತು
ಹ್ಮ್ ಹ್ಮ್
ನೋಡ್ ಮಗ್ನೆ, ನಾನು ಇರೋವರೆಗೂ ಏನಾದ್ರೂ ನಿನ್ಗೊಂದ್ ಮಾಡ್ಬೇಕು, ಏನಾದ್ರೂ ಮಾಡ್ಕೊಡ್ತೀನಿ ಅಂಗಡಿನ,
ನಾಲ್ಕು ಜನ ಮೆಚ್ಕೊಳಂಗ್ ಮಾಡಿ.
ಹ್ಮ್.
ಅವನ್ಗೊಂದ್ ಅಂಗಡಿ ಹಾಕೊಡ್ತೀನಿ ಅಂತ ಹೇಳೋದೇ ಹೊರತು ನಮ್ಮಪ್ಪ ಯಾವಾಗ ಹೇಳ್ತಿದ್ವಿ ಒಂದ್ ಆದಿ ನಿನ್ಗೊಂದ್ ಅಂಗಡಿ, ಆದಿ ಅಂತಾನೆ ಕರಿತಿದ್ವಿ, ಜಯರಾಜ್ ಅಂತ ಇರ್ಲಿಲ್ಲ ಅವ್ರನ್ನೆಲ್ಲ, ಆದಿ ಆದಿ ಅಂತಾನೆ ಕರಿಯೋದು.
ಓಕೆ. ಹ್ಮ್ ಹ್ಮ್
ಅದ್ರಲ್ಲಿ ಇವ್ರ ಅಮ್ಮ ಅಂತೂ ನನ್ನ ಒಂದು ದಿನಕ್ಕೆ ಹೆಸರಿಡ್ದು ಕರೀಲಿಲ್ಲ.
ಮರಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮರಿ ಬಾರ್ ಮರಿ ಮರಿ.
ಸರ್, ನಾನು ಹೇಳಲ್ವಾ, ನಮ್ಮ ಅತ್ತೆ ಪ್ರೀತಿಗಿನ್ನ ನಮ್ಮ ಅಮ್ಮನ ಪ್ರೀತಿನೇ ಜಾಸ್ತಿ ಅವ್ರಿಗೆ.
ತುಂಬಾ.
ಹಬ್ಬ. ಹ್ಮ್ ಹ್ಮ್ ಹ್ಮ್.
ನಮ್ಮಮ್ಮ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ನನ್ನನ್ನಂತೂ ಸರ್ ಒಂದು ದಿನ
ಕೇಳಿ, ಅವ್ ನಮ್ಮಮ್ಮ ಬಂದ್ಬಿಟ್ಟು ನಾವ್ ಮನೆಗಿರ್ಲಿಲ್ಲ ಅಂದ್ರೆ ಮುನಿಯಕ್ಕ ಎಲ್ಲೋ ಹೊಲ್ಟೋಗವ್ರಲ್ಲಿ ಅಂತ ಅನ್ನೋರಂತೆ ಅವ್ರನ್ನ.
ಇವ್ರ ಹತ್ರ ಹೊಡಿಕೊಂಡು ಹೋಗೋದು.
ಹೌದಾ? Okay okay okay.
ನಮ್ಮ ಅತ್ತೆ ಅಂತೂ ನನ್ನ ಸ್ವಂತ
ಹ್ಮ್.
ಫಸ್ಟು ನನ್ನ ಬಂದು ಕೇಳ್ತಾರೆ ಸರ್,
ಮಕ್ಳ ತರ ನೋಡ್ಕೊಳ್ಳೋರು.
ಹಾ
ಎಲ್ಲಿ ಇದ್ದಾರ ಯಾರು ಆನಂದನೆ, ಏ ಎಲ್ಲಿ ಹೋದ್ರು ಗಾಡಿ ಒಳಗೆ ಬಂದ್ಬಿಟ್ಟಿದ್ದೆ ನೀನು ಅಂದ್ರು.
ಹಾ.
ಇಲ್ಲ ನೋಡು ಇರ್ಬೋದು ನೀವು, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಅಲ್ಲಿ ಕೂತಿದ್ದೀನಿ, ಮೆತ್ತಗೆ ಬರೋರು, ಬಂದು ನೋಡಿಕೊಂಡು ಇದ್ರು ಮಾಡಿಕೊಟ್ರು.
ಹ್ಮ್.
ನೀನು ಹೋಗಿದ್ದೆ ತಿನ್ನು. ಇವಾಗ ನಿನ್ನೆ ತಿಂದು ಬಂದು ಆವಾಗಲೇ ಹೋಗ್ಬಿಟ್ರು ಗಾಡಿ ತಗೊಂಡು. ಏ ಇಲ್ಲ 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 ನಾನೇ.
ಸರ್, ನನ್ ಏನ್ ಗೊತ್ತಾ, ನಮ್ಗಿರ್ಲಿಲ್ಲ ಅಂದ್ರು ಬೇರೆಯವ್ರಿಗೆ ಯಾವತ್ತು ಅಷ್ಟು.
ಓಕೆ ಓಕೆ. ಹ್ಮ್ ಹ್ಮ್
ತುಂಬಾ ಜನ ಅಜ್ಜಿದಿರ್ನ ನಾವು ಹೋಟ್ಲ್ ಹಾಕಿದ್ದಾಗ ಕಾಫಿ 6 ಗಂಟೆಗೆ ಒಂದ್ ಅಜ್ಜಿ ಇತ್ತು, ತೀರೋಯ್ತು.
ಹ್ಮ್
ಕೇಳಿ, ಹಣ್ಣಣ್ಣ ಅಜ್ಜಿ ಕಾಲಿಗೆ ಚಪ್ಪಲಿ ಹಾಕ್ತಿರ್ಲಿಲ್ಲ, ಅಜ್ಜಿ ನಡ್ಕೊಂಡ್ ಬರೋದು, ಹಿಂಗೆ ಗೂನ್ಕೊಂಬಿಟ್ಟಿದ್ ಪೂರ್ತಿ, ಜುಟು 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 ಅಂತ ಓಡ್ ಬರೋದ್
ಹ್ಮ್.
ನಾನು ಅವಾಗ ಜುಟ್ಟು ಹಾಕಿವನು ಅವಾಗ
ನಮ್ಮ ಯಜಮಾನ್ರನ್ ಕಂಡ್ರೆ.
ಓಕೆ ಓಕೆ.
ಹೆಬ್ಬುಲಿ ಸ್ಟೈಲ್ ಮಾಡ್ಸಿದ್ದೆ.
ಹಾ
ಬಂತಂದ್ರೆ "ಏ ಜುಟ್ಟು" ಅಂತ ಕೂಗೋದು.
ಹಾ.
ಈ ಇವರು ಅವರು ಎಲ್ಲ ಒಂದೇ ಬ್ಯಾಚ್ಮೇಟ್.
ಹ್ಮ್
ಬಂದ್ಬಿಡ್ತಾವಂದ್ರೆ ಅಜ್ಜಿಗೆ ಕಾಲೆಲ್ಲ ಬೆರಳೆಲ್ಲ ಕಟ್ ಮಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು.
ಅಪ್ಪ ಚಿಕನ್ ತಗೊಂಬಾರಗಪ್ಪ, ಇವತ್ತು ಮುದ್ದೆ ಮಾಡಿ ಹೋಟ್ಲಲ್ಲಿ ತಿನ್ಬಿಡೋಣ. ಆವಾಗ ಬಿಸಿ ಬಿಸಿ ಮುದ್ದೆ ಮಾಡಿ ಹೋಟ್ಲಲ್ಲೇ ಮುದ್ದೆ ಮಾಡಿ ಅಜ್ಜಿನ ಕರ್ಕೊಂಬಂದು, ಅಜ್ಜಿ ಒಂದ್ ಮುದ್ದೆ, ನಾನು ಇವರೆಲ್ಲ 3 ಜನ ಕೂತ್ಕೊಂಡು ಊಟ ಮಾಡಿ, ಯಾರು ಬಂದವ್ರಿಗೆ ಅವ್ರಿಗೆ ಕೊಟ್ಕೊಂಡು, ನಾವ್ ವ್ಯಾಪಾರಕ್ಕೆ ಅಂತ ಮಾಡ್ತಿದ್ವೋ ಬಿಡ್ತಿದ್ವೋ ಗೊತ್ತಿಲ್ಲ, ಪ್ರೀತಿ ವಿಶ್ವಾಸಕ್ಕೆ ಕೊರತೆ ಇರ್ಲಿಲ್ಲ ನಮ್ಮಲ್ಲಿ.
ಹ್ಮ್ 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 ಹ್ಮ್. ಹಾ ಹಾ
ಏನೇನ್ ಕಲ್ತಿದ್ದಾರೆ
ಅವ್ರ ಏನೇನ್ ಕಲ್ತಿದ್ದಾರೆ ಏನು ಎತ್ತ ಅಂತ ಅವ್ರನ್ನೇ ಕೇಳಿ ತಿಳ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹಾ. ಹ್ಮ್.
ಅವ್ರನ್ನ ಕೇಳಿದ್ರೆ ಇನ್ನೂ ಒಳ್ಳೇದು.
ಮೇಡಮ್ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ನನಗದೇ ನಿಮ್ಮ ಈ ಕಡೆ ಬನ್ನಿ, ಏನಿಲ್ಲ, ಕ್ಯಾಶುವಲ್ ಆಗಿ
ಮೇಡಮ್ ಬನ್ನಿ.
ಬನ್ನಿ ಅಕ್ಕ.
ನಿಮ್ಮನ್ನು ಮಾತಾಡಿಸ್ತೀನಿ. ನನಗದೇ ಆದ್ಯ ಮೇಡಮು ಮತ್ತು ಜಯರಾಮ್ ಅವ್ರ ಲೈಫ್ ಸ್ಟೋರಿ ನನಗೆ ಭಾಳ ಖುಷಿ ಯಾವಾಗಲೂ ಕೂಡ. ಯಾಕೆಂದರೆ ಈ ಥರನೂ ಬದುಕ್ಬೋದಾ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ರು. ಈಗ ಜೊತೆ ಹೊಸ ಒಂದು ಕೋರ್ಸನ್ನು ಮಾಡಿರೋದು, ಏನೆಲ್ಲ ಹೇಳ್ಕೊಡ್ತಾರೆ ಇಲ್ಲಿ, ಜೊತೆಗೆ ಭಾಳ ಜನ ಬರಲಿ ಇಲ್ಲಿಗೆ ಅಂತ ನಾನು ಕೂಡ ಕೇಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಖುಷಿ ಇದೆ ಇಲ್ಲಿ, ಅವ್ರು ಹೇಗೆ ಟ್ರೀಟ್ ಮಾಡ್ತಾರೆ, ಅಥವಾ ಅವರು ಟ್ರಾನ್ಸ್ಜೆಂಡರ್ ಅನ್ನೋ ರೀತಿಯಾಗಿ ನೀವೇನಾದರೂ ಫೀಲ್ ಮಾಡ್ತೀರಾ, ಒಂದೇ ಕುಟುಂಬ ಅನ್ನೋ ರೀತಿಯಾಗಿ ಫೀಲ್ ಮಾಡ್ತೀರಾ ಅಂತ?
ನಾವೆಲ್ಲ ಇಲ್ಲಿ ಫ್ಯಾಮಿಲಿ ತರನೇ ಸರ್.
ಹಾಂ ಹಾಂ.
ನಮ್ಗೆ ಮೇಡಮ್ ಎಷ್ಟು ಕ್ಯಾಶುಯಲ್ ಆಗಿರ್ತಾರೆ ಅಂದ್ರೆ, ನಮ್ಗೆ ನಮ್ದೇ ಸಲೂನ್ ಅನ್ನೋ ರೀತಿಯಲ್ಲಿ ನಮ್ಮನ್ನ ಟ್ರೀಟ್ ಮಾಡ್ತಾರೆ.
ಹ್ಮ್. ಹಾಂ. ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ಕಲ್ಸ್ಕೊಂಡ್ ಕೊಡ್ತಾರೆ. ಇವಾಗ ಬೇಸಿಕ್.